Hi friends, welcome to my channel. ಹಾಗಲಕಾಯಿ ಚಿಪ್ಸ್ ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ನಾನು ಫ್ರೆಶ್ ಆಗಿರೋ ಹಾಗಲಕಾಯಿ ತೊಗೊಂಡಿದ್ದೀನಿ, ನಾಲ್ಕೈದು ತೊಗೊಂಡಿದ್ದೀನಿ. ಇಲ್ಲಿ ನಾನು ಎರಡೇ ತೋರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಲೇಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ನೀಟಾಗಿ ಒಂದು ಐದಾರು ಸಾರಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ, ಅದರಲ್ಲಿರೋ ಕಹಿ ಎಲ್ಲ ಹೋಗುತ್ತೆ ಅಂತ. ನಾನಿಲ್ಲಿ ಉಪ್ಪು ಏನೂ ಹಾಕ್ದಂಗೆ ಬರೀ ನೀರಲ್ಲೇ ತೊಳೆದು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ತುಂಬ ವೀಡಿಯೋ ಹಾಕೋದಕ್ಕೆ ಪ್ರೋತ್ಸಾಹ ಕೊಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ಈ ಥರ ಚಿಪ್ಸ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿ ತಿನ್ಬೋದು. ಶುಗರ್ ಇರೋರು ಎಲ್ಲ ತಿನ್ಬೋದು, ತುಂಬಾ ಒಳ್ಳೆಯದು. ನೋಡಿ, ಈ ಥರ ಕಟ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಡಲೆ ಹಿಟ್ಟು ಅರ್ಧ ಬೌಲಷ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲವರು ಎಲ್ಲ ತಗೊಂಡಿದ್ದೀನಿ. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಒಂದು ಬೌಲ್ ತಗೊಂಡು ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. ಈಗ ಕಡಲೆ ಹಿಟ್ಟು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ಐದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ, ಅಚ್ಚ ಖಾರದ ಪುಡಿ ಒಂದು ಮೂರು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಇದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸಾರಿ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಕಹಿ ಏನೂ ಇರಲ್ಲ, ಒಂದು ಸ್ವಲ್ಪನೂ ಕಹಿ ಇರಲ್ಲ. ಇದಕ್ಕೆ ನಾನು ನಿಂಬೆ ಹಣ್ಣು, ಒಂದು ನಿಂಬೆ ಹಣ್ಣು ರಸ ತೆಗಿತಾ ಇದ್ದೀನಿ. ಒಂದು ನಿಂಬೆ ಹಣ್ಣು ರಸ ಹಾಕ್ಕೊಳ್ಳೋದ್ರಿಂದ ಬೇಕ್ರಿ ಥರ ಸ್ಟೈಲ್ ಇದು. ಏ ಒಂದು ಸ್ವಲ್ಪನೂ ಕಹಿನೇ ಇರಲ್ಲ, ಆ ಥರ ಇರುತ್ತೆ. ನಿಂಬೆ ಹಣ್ಣು ಹಾಕೋದ್ರಿಂದ ಆ ಹುಳಿ ಬರುತ್ತಲ್ಲ, ಆ ಹುಳಿಯಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆವಾಗ ಕಹಿ ಏನೂ ಬರಲ್ಲ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರೆಲ್ಲ ಹಾಕ್ಕೋಬಾರ್ದು, ಯಾಕಂದರೆ ನಾವು ಹಾಗಲಕಾಯಿ ಬೇರೆ ತೊಳೆದಿಟ್ಟಿದ್ದೀವಲ್ಲ, ಅದರಲ್ಲೂ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾವು ಸ್ವಲ್ಪ ತೊಳೆದಿಟ್ಟಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸಿಟ್ಕೋಬೇಕು. ಈಗ ನೋಡಿ, ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಲಕಾಯಿ ಚಿಪ್ಸ್ಗೆಲ್ಲ ನೋಡಿ ಈ ಥರ ಚೆನ್ನಾಗೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ನೋಡಿ ಯಾವ ಥರ ಇದೆ ಅಂತ. ಈಗ ಎಣ್ಣೆ ಕಾಯೋದಕ್ಕಿಡೋಣ. ಈಗ ಎಣ್ಣೆ ಸ್ವಲ್ಪ ಕಾಯ್ತಾ ಇದೆ ನೋಡಿ. ಈಗ ಒಂದೊಂದೇ ತೆಗೆದು ಅದರಲ್ಲಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಕೊಳ್ಳೋಣ ಗ್ಯಾಸು. ನೋಡಿ ಈ ಥರ ಒಂದೊಂದೇ ಇಟ್ಕೋಬೇಕು. ಚೆನ್ನಾಗಿ ಕರಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು, ಡೀಪ್ ಫ್ರೈ ಮಾಡಬೇಕು. ಆಗಲೇ ಅದು ಚೆನ್ನಾಗಿರುತ್ತೆ, ಕರಕರ ಅನ್ನುತ್ತೆ. ಆ ಟೈಮಲ್ಲಿ ನಾವು ತೆಗಿಬೇಕು. ಮೆತ್ತ ಮೆತ್ತಗಿದ್ರೆ ಎಲ್ಲ ಚೆನ್ನಾಗಿರಲ್ಲ, ಕಹಿ ಬರುತ್ತೆ. ಅದು ಚೆನ್ನಾಗಿ ಡೀಪ್ ಫ್ರೈ ಆದಮೇಲೆ ತೆಗಿಬೇಕು. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಾರಿ ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ತಿಳಿಸಿ. ನೋಡಿ ಒಂದು ಸಾರಿ ಮಾಡಿ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಕಹಿ ಸಹ ಇರೋದಿಲ್ಲ, ಒಂದು ಸ್ವಲ್ಪನೂ ಕಹಿ ಇರಲ್ಲ. ಈ ಥರ ಮಾಡಿ ಮಕ್ಕಳಿಗೂ ಕೊಡೋದ್ರಿಂದ ಮಕ್ಕಳು ತಿಂತಾರೆ. ಯಾರೆಲ್ಲ ಹಾಗಲಕಾಯಿ ತಿನ್ನಲ್ಲ ಅವರೆಲ್ಲ ಇಷ್ಟಪಟ್ಟು ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿ ಕೊಡೋದ್ರಿಂದ. ಮತ್ತು ಶುಗರ್ ಇರೋರಿಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿ ಕೊಡೋದ್ರಿಂದ. ಅವರೂ ಅಷ್ಟೇ ಚೆನ್ನಾಗಿ ತಿಂತಾರೆ. ಎಲ್ಲರೂ ಅಷ್ಟೇ ಕಹಿನೇ ಇರಲ್ಲ, ಅದಕ್ಕೋಸ್ಕರ ಮಾಡಿ ತಿನ್ಬೋದು ಎಲ್ಲರೂ ಅಷ್ಟೇ. ಕಹಿಯಪ್ಪ ನನಗೆ ಬೇಡ ಅನ್ನೋರು ಸಹ ತಿಂದೇ ತಿಂತಾರೆ ಈ ಥರ ಮಾಡಿ ಕೊಡೋದ್ರಿಂದ. ಅವಾಗವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಅಷ್ಟೇ ಆಗುತ್ತೆ ಈ ಥರ ಮಾಡಿ ಕೊಟ್ಟರೆ. ನೋಡಿ ಯಾವ ಥರ ಆಗಿದೆ ಅಂತ. ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು, ಆಗಲೇ ಅದು ಚೆನ್ನಾಗಿ ಇರೋದು, ಕಹಿ ಇಲ್ದಂಗೆ ಇರ್ತೈತೆ. ಈಗ ನೋಡಿ ನಾವು ಇನ್ನೂ ಒಂದು ಸಾರಿ ಹಾಕ್ಕೋತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಾರಿ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ನನಗೆ ಕಾಮೆಂಟ್ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ಡೀಪ್ ಫ್ರೈ ಆಗಿದೆ ನೋಡಿ. ಈಗ ಮತ್ತೆ ಇದನ್ನು ತೆಗಿತಾ ಇದ್ದೀವಿ. ಈ ಥರ ತೆಗಿಬೇಕು ನೋಡಿ. ಆಯಿಲ್ ಸ್ವಲ್ಪ ಕಹಿ ಆಗಿದೆ. ಈಗ ಲಾಸ್ಟಿಗೆ ಕರಿಬೇವಿನ ಸೊಪ್ಪು ಒಂದು ಇಡಿಯಷ್ಟು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕ್ರಿ ಸ್ಟೈಲ್ ಬರ್ತೈತೆ. ಈಗ ಬೇಕ್ರಿಯಲ್ಲಿದ್ದಷ್ಟೇ ಇರ್ತೈತೆ, ಒಂದು ಸ್ವಲ್ಪನೂ ಕಹಿ ಇರಲ್ಲ. ಬೇಕ್ರಿಲಾದರೂ ಸ್ವಲ್ಪ ಕಹಿ ಇರುತ್ತೆ, ಯಾಕಂದರೆ ಬೀಜ ಎಲ್ಲ ಹಾಕಿರ್ತಾರೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಬೀಜ ತೆಗೆದಾದರೂ ಮಾಡ್ಕೊಳ್ಳಿ, ಇಲ್ಲ ಹಾಗೇನೂ ಮಾಡ್ಕೋಬೋದು. ನೋಡಿ ಈ ಥರ ಹಾಕ್ಕೊಂಡಿದ್ರಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ತುಂಬಾ ಟೇಸ್ಟು ಇರುತ್ತೆ ಹಾಗಲಕಾಯಿ ಚಿಪ್ಸು. ಈ ಥರ ಮಾಡ್ಕೊಂಡು ತಿನ್ನಿ. ನೋಡಿ ಯಾವ ಥರ ಆಗಿದೆ ಅಂತ, ತುಂಬಾ ಟೇಸ್ಟ್ ಇರುತ್ತೆ, ಮಾಡ್ಕೊಂಡು ತಿನ್ನಿ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಹಾಗೆ ಇಡಬಾರ್ದು, ಮೆತ್ತಗಾಗೋಗ್ಬಿಡುತ್ತೆ. ಈಗ ಒಂದು ಡಬ್ಬಿಗೋ ಏನಕ್ಕಾದರೂ ಹಾಕಿ ತುಂಬಿಸಿ ಮುಚ್ಚಳ ಹಾಕಿ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಬೇಕ್ರಿನಲ್ಲಿದ್ದಂಗೆ ಇರ್ತೈತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ, ಯಾವ ಥರ ಇದೆ ಅಂತ ಕಾಮೆಂಟಲ್ಲಿ ಹೇಳಿ. Thank you, thank you for watching. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.